ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಸೃಷ್ಟಿಕರ್ತನ ಬಗ್ಗೆ ಮತ್ತು ಸೃಷ್ಟಿಯ ಬಗ್ಗೆ, ಅಂದರೆ ಈಶ್ವರ ಮತ್ತು ಜಗತ್ತಿನ ಬಗ್ಗೆ ನಾವೀಗಾಗಲೇ ನೋಡಿದ್ದೀವಿ. ಇನ್ನು ಈ ಜಗತ್ತಿನಲ್ಲಿ ಜೀವದ ಸುಳಿವು ಅದ್ರ ಬಗ್ಗೆ ತಿಳ್ಕೋಬೇಕು. ಹಾಗೆ ನೋಡ್ತಾ ಹೋದ್ರೆ ಜಗತ್ತೆಲ್ಲವೂ ಹೇಗೆ ಶಿವಮಯವೂ ಅಂತ ಹೇಳ್ತಾರಲ್ಲ, ಹಾಗೆ ಜಗತ್ತೆಲ್ಲವೂ ಜೀವಮಯವೂ ಹೌದು. ಜಗತ್ತಿನಲ್ಲಿ ಜೀವ ಇಲ್ಲದ್ದು ಅಥವಾ ಚೈತನ್ಯವಿಲ್ಲದ್ದು ಯಾವುದೂ ಇಲ್ಲ. ಎಲ್ಲದರಲ್ಲೂ ಚೈತನ್ಯ ಇದೆ. ಅಣು ಅಣುವಿನಲ್ಲಿಯೂ ಚೈತನ್ಯ ಪುಟಿತಾ ಇದೆ. ಬಂಡೆಯಲ್ಲಿಯೂ ಕೂಡ, ಅಂದ್ರೆ ನಮಗೆ ನೋಡ್ಲಿಕ್ಕೆ ಅದ್ರ ಮೇಲೆ ಬಂಡೆ, ಆದ್ರೆ ಆ ಬಂಡೆಯಲ್ಲಿಯೂ ಪ್ರಯಾಣ ನಡೆದಿದೆ. ಏನೋ ಆಗಬೇಕು ಅನ್ನುವ ಆಕಾಂಕ್ಷೆ ಆ ಬಂಡೆಗೂ ಇದೆ ಅಂತ ಅಂತಾರೆ. ಅಂದ್ರೆ ವಿಚಾರ ಮಾಡುವವರು, ಯೋಗಿಗಳು, ಎಲ್ಲವೂ ಶಿವಮಯ, ಎಲ್ಲವೂ ಅಣು, ಎಲ್ಲವೂ ಪರಮಾತ್ಮನ ವಾಸಸ್ಥಾನ ಅಂತ ಹೇಳ್ತಾರೆ. ಪರ್ವತಗಳು ಕೂಡ ವಿಕಾಸ ಆಗ್ತಿದಾವೆ ಅನ್ನೋ ಮಾತನ್ನು ಹೇಳ್ತಾರೆ. ನೀವು ಕೇಳಿರಬಹುದು, ಹಿಮಾಲಯ ಪರ್ವತವು ಬೆಳೀತಾ ಇದೆ ಅನ್ನುವ ಮಾತನ್ನು ಕೇಳಿರಬಹುದು. ಅದು ಒಮ್ಮೆಗೆ ಏನು ವರ್ಷಕ್ಕೆ ಹಂಗ್ ಮಕ್ಕಳು ಬೆಳೀತಾರೆ, ಬೇರೆ ಪ್ರಾಣಿ ಪಕ್ಷಿಗಳು ಹಂಗ್ ಬೆಳೆಯೋದಿಲ್ಲ. ಸಾವಿರಾರು ವರ್ಷಗಳ, ಲಕ್ಷಾಂತರ ವರ್ಷಗಳ ಪ್ರಕ್ರಿಯೆ ಅದು ಕೂಡ ವಿಕಾಸ ಆಗ್ತಿದೆ. ಆಮೇಲೆ ಪರ್ವತಗಳು ಕ್ಷೀಣ ಆಗ್ತಾ ಇದ್ದಾವೆ, ಎರಡೂ ನಡೀತಿರ್ತದೆ. ಅಂದ್ರೆ ಪ್ರಕೃತಿ ಇದ್ದ ಹಾಗೆ ಇರೋದಿಲ್ಲ. ಹೀಗೆ ಪ್ರಕೃತಿಯ ವಿಕಾಸದಲ್ಲಿ, ಸೃಷ್ಟಿಯ ವಿಕಾಸದಲ್ಲಿ ಜೀವ ಅನ್ನುವಂತಹದ್ದು ಸ್ವಲ್ಪ ವಿಸ್ತೃತ ರೂಪವನ್ನ ಅಥವಾ ಜಾಗೃತ ರೂಪವನ್ನು ತಗೊಳಕ್ ಶುರು ಮಾಡಿ. ವಿಸ್ತೃತ ರೂಪ ಅನ್ನೋದ್ಕಿಂತ ಜಾಗೃತ ರೂಪ.
ಈಗ ಉದಾಹರಣೆಗೆ ಒಂದು ಹುಳುವಿನಲ್ಲಿರುವ ಜಾಗೃತಿಗೂ ಸರೀಸೃಪದಲ್ಲಿ ಇರುವ ಜಾಗೃತಿಗೂ ಪಕ್ಷಿಯಲ್ಲಿರುವ ಜಾಗೃತಿಗೂ ವ್ಯತ್ಯಾಸ ಇದೆ, ಗೊತ್ತಾಗತ್ತಲ್ವ ನಿಮಗೆ? ಈ ಒಂದು ಹುಳಗಳು ಓಡಾಡ್ತಿರ್ತಾವೆ, ನಿಮಗೆಲ್ಲ ಗೊತ್ತು. ಆ ಹುಳಗಳಲ್ಲೂ ಕೂಡ ಸಾವಿರಾರು ಪ್ರಕಾರಗಳು, ಲಕ್ಷಾಂತರ ಪ್ರಕಾರಗಳು, ಅವಕ್ಕಿಂತಲೂ ದೊಡ್ಡ ಹುಳುಗಳು, ಅಲ್ಲಿ ಪ್ರಜ್ಞೆ ಜಾಸ್ತಿ ಇದ್ದಂಗೆ ಕಾಣುತ್ತೆ. ಅದಕ್ಕಿಂತ ಹೆಚ್ಚು ಪಕ್ಷಿಗಳಲ್ಲಿ, ಪಕ್ಷಿಗಳಿಗಿಂತ ಹೆಚ್ಚು ಪ್ರಾಣಿಗಳಲ್ಲಿ, ಪ್ರಾಣಿಗಳಿಗಿಂತ ಹೆಚ್ಚು ಮಾನವರಲ್ಲಿ ಪ್ರಜ್ಞೆಯ ವಿಕಾಸ ಆಗ್ತಾ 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 ಬಂದಿದೆ. ಈ ವಿಷಯವನ್ನ ಆಲೋಚನೆ ಮಾಡಿದಾಗ ಈ ನಾಸ್ತಿಕರು ಹೇಳೋದೇನಪ್ಪಾ ಅಂತಂದ್ರೆ, ವಿಕಾಸ ಆಗ್ತಾ ಇದೆ, ಅದನ್ನ ನಾವು ಒಪ್ಕೊಳ್ತೀವಿ, ಆದ್ರೆ ಒಂದೇ ಜೀವ ಒಂದೇ ಪ್ರಕಾರ ವಿಕಾಸ ಆಗ್ಬೇಕು ಅಂತಿಲ್ಲ, ಹೇಗೋ ನಡೀತಾ ಇದೆ, ಹೇಗೋ ಅಂತಾರ. ಆದ್ರೆ ಆಸ್ತಿಕರು, ಪರಮಾತ್ಮನನ್ನ ನಂಬುವವರು, ಧರ್ಮಶಾಸ್ತ್ರಗಳ ಪ್ರವರ್ತಕರು, ಅವ್ರು ಹೇಳೋದೇನಪ್ಪಾ ಅಂದ್ರೆ, ಎಲ್ಲರೂ ಬಸವಣ್ಣವರು, ಉಪನಿಷತ್ಕಾರರು, ಬಸವಾದಿ ಪ್ರಮಥರು ಅಂದ್ರೆ 770 ಅಮರಗಣಗಳು, ಅವ್ರ ನಂತರ ಬಂದಂತಹವರು ಎಲ್ಲರೂ ಹೇಳೋದೇನಂದ್ರೆ, ಈ ಜೀವ ಅನ್ನುವಂತಹದ್ದು 84 ಲಕ್ಷ ಜನ್ಮಗಳನ್ನ, ಅಂದ್ರೆ ಸ್ಪೀಶೀಸ್ ಪ್ರಕಾರಗಳು, ಅವುಗಳಲ್ಲಿ ಹಾದು ಪ್ರಜ್ಞೆಯನ್ನ ವಿಕಾಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬರ್ತಾ ಇದೆ, ಬಂದಿದೆ. ಮಾನವ ಜನಾಂಗ ಮಾನವತ್ವವನ್ನು ಪಡೆಯುವ ಹೊತ್ತಿಗೆ ಆ ಪ್ರಜ್ಞೆಯ ವಿಕಾಸ ತೀವ್ರವಾಗುತ್ತೆ. ಮತ್ತೆ ಮಾನವರಲ್ಲಿಯೂ ಕೂಡ ಬೇರೆ ಬೇರೆ ಪ್ರಕಾರದ ಮಾನವರು ಇದ್ದಾರೆ. ಅದನ್ನ ಜೈನ ಧರ್ಮವು ಹೇಳುತ್ತೆ. ಸಾಮಾನ್ಯ ಮಾನವನಿಂದ ಹಿಡ್ಕೊಂಡು ತೀರ್ಥಂಕರನವರೆಗೆ ಇದು ವಿಕಾಸ ಆಯಿತು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಆ 84 ಲಕ್ಷ ಜೀವರಾಶಿಗಳ ಕಥೆ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಅದು ಈಗಿನ ವಿಜ್ಞಾನ ಯುಗಕ್ಕೆ ಹೇಳೋದು ಇನ್ನೂ ಸುಲಭ ಆಗಿದೆ. ಅವತ್ತು ಅಂಡಜ, ಪಿಂಡಜ, ಉದ್ಬೀಜ, ಜರಾಯುಜ, ಸ್ವೇದಜ ಹಿಂಗೆಲ್ಲ ಹೇಳ್ಕೊಂಡು ಬಂದ್ರು. ಆದ್ರೆ ಇವತ್ತು ನಮಗೆ ಈ ಏನು ಟೆಲಿಸ್ಕೋಪ್ ಮತ್ತು ಮೈಕ್ರೋಸ್ಕೋಪ್, ಸೂಕ್ಷ್ಮದರ್ಶಕ ಯಂತ್ರವನ್ನು ಕಂಡುಹಿಡಿದ ಮೇಲೆ, ದೂರದರ್ಶಕ ಯಂತ್ರವನ್ನು ಕಂಡುಹಿಡಿದ ಮೇಲೆ, ಮೊದಲು ದೂರದರ್ಶಕ, ಆಮೇಲೆ ಸೂಕ್ಷ್ಮದರ್ಶಕ ಯಂತ್ರ ಬಂತು.
ಜಗದೀಶ್ ಚಂದ್ರ ಬೋಸ್ರು ಕಂಡುಹಿಡಿದಂತಹ ಒಂದು ಯಂತ್ರ ಕ್ರೆಸ್ಕೋಗ್ರಫಿ, ಕ್ರೆಸ್ಕೋಗ್ರಾಫ್, ಕ್ರೆಸ್ಕೋ, ಅದು ಒಂದು ಬ್ಯಾಕ್ಟೀರಿಯಾವನ್ನ, ವೈರಸ್ ಅನ್ನ 10 ಲಕ್ಷ, 10 ದಶಲಕ್ಷ ಪಟ್ಟು, ಅಂದ್ರೆ 1 ಕೋಟಿ ಪಟ್ಟು, 1 ದಶಲಕ್ಷ ಅಂದ್ರೆ 10 ಲಕ್ಷ, 1 ಕೋಟಿ ಪಟ್ಟು ದೊಡ್ಡದಾಗಿ ಮಾಡಿ ತೋರಿಸ್ತಾ ಇತ್ತು. ಆದ್ರಿಂದ ನಿಮಗೆ ಕೊರೋನಾ ವೈರಸ್ನ ಅವ್ರಿಗೆ ತೋರ್ಸಕ್ ಅನುಕೂಲ ಆಗಿದ್ದು ಅದು ಆ ಥರ ಬಾಲ ಕೊಂಬು ಇರೋ ಹಾಗೆ. ಆದರೆ ಅದು ಮನುಷ್ಯನೊಳಗಡೆ ಹೋಗುವಾಗ ಒಂದಾಗಿ ಹೋಗಲ್ಲ, ಒಂದೇ ಒಂದಿರಲ್ಲ, ಅದು ಲಕ್ಷಾಂತರ ಇರ್ತಾವೆ. ಅಲ್ಲಿಂದ ವೈರಸ್ಗಳಿಂದ ಹಿಡ್ಕೊಂಡು, ವೈರಸ್ಸಿನ ನಂತರ ಬ್ಯಾಕ್ಟೀರಿಯಾಗಳು, ಬ್ಯಾಕ್ಟೀರಿಯಾಗಳ ನಂತರ ಜೀವಕೋಶಗಳು, ಅಂದ್ರೆ ಏಕಾಣು ಜೀವಿ ಅಮೀಬಾ ಅಂತ ಇಟ್ಕೊಳ್ಬಹುದು. ಅಲ್ಲಿಂದ ತಿಮಿಂಗಿಲಗಳವರೆಗೆ ಡೈನೋಸಾರ್ಸ್ ಅಂತ ಈ ಭೂಮಿ ಮೇಲಿದ್ದು ಈಗಿಲ್ಲ ಅಂತ ಹೇಳ್ತಾರೆ. ತುಂಬಾ ದೊಡ್ಡ ಪ್ರಾಣಿಗಳು. ಆಗ ತಾನೇ ಹುಟ್ಟಿದ ಡೈನೋಸಾರ್ ಅದು ಕೂಡ ಸುಮಾರು ಒಂದು 5 ಆನೆಗಳಷ್ಟು ದೊಡ್ಡದಿರ್ತಿತ್ತು ಅಂತ. ಇನ್ನು ದೊಡ್ಡದು ಎಷ್ಟಿರ್ತಿತ್ತಪ್ಪ ಪೂರ್ಣ ವಿಕಾಸ ಪ್ರಾಣಿ ಅಂದ್ರೆ 50 ಆನೆಗಳ ಅಷ್ಟು ದೊಡ್ಡದಿರಬಹುದು ಅಂತ ಗೆಸ್ ಮಾಡಿದ. ಅಂದ್ರೆ ಅವುಗಳ ಪಳೆಯುಳಿಕೆಗಳು ಸಿಕ್ಕಾಗ, ಪಳೆಯುಳಿಕೆಗಳು ಸಿಕ್ಕಿದೆ ಅಂದ್ರೆ ಏನು ಅಸ್ಥಿ ಪಂಜರಗಳಿರ್ಬಹುದು. ಅದರಲ್ಲಿ ಗೆಸ್ ಮಾಡಿದ್ದಾರೆ. ಆದ್ರೆ ಅಲ್ಲಿ ಡೈನೋಸಾರ್ಗಳಲ್ಲಿ ಪ್ರಜ್ಞೆಯ ವಿಕಾಸ ಆಗ್ಲಿಲ್ಲ ಅಂತ ಕಾಣುತ್ತೆ. ಆನೆಗಳ ಈಗ ಸದ್ಯಕ್ಕೆ ಭೂಮಿ ಮೇಲೆ ಇರುವಂತಹ ಬಹಳ ದೊಡ್ಡ ಪ್ರಾಣಿ ಅಂದ್ರೆ ಆನೆ. ಇನ್ನು ಜಲಚರಗಳಲ್ಲಿ ತಿಮಿಂಗಿಲ ದೊಡ್ಡದಿರಬಹುದು ಅಂತ ಅನ್ಕೊಳ್ಳೋಣ. ತಿಮಿಂಗಿಲಗಳಲ್ಲಿ ಎಷ್ಟು ಮಟ್ಟಿಗೆ ಪ್ರಜ್ಞೆ ವಿಕಾಸ ಆಗಿದೆ ಗೊತ್ತಿಲ್ಲ. ಆದ್ರೆ ಆನೆಯಲ್ಲಿ ಪ್ರಜ್ಞೆ ವಿಕಾಸ ಆಗಿದೆ. ಮನುಷ್ಯನನ್ನು ಬಿಟ್ರೆ ಆನೆಗಳು ಮತ್ತು ಗೋರಿಲ್ಲಗಳು, ಗೋರಿಲ್ಲಗಳನ್ನ ಪಳಗಿಸಿ ಅವನ್ನ ಅಂದ್ರೆ ಆನೆಗಳ ತರ ಕೆಲ್ಸಕ್ಕೆ ಬಳಸ್ಕೊಳಕ್ ಆಗ್ತಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ಆನೆಗಳನ್ನ ಮನುಷ್ಯ ಕೆಲಸಕ್ಕೆ ಬಳಸ್ಕೊಳ್ತಾ ಇದ್ದಾನೆ. ಅವುಗಳಿಗೆ ಭಾಷೆ ಕೂಡ ಕಲಿಸ್ತಾನೆ, ಅರ್ಥ ಆಗೋ ಹಾಗೆ ಭಾಷೆ. ಮತ್ತೆ ನಾಯಿಗಳನ್ನ ಪ್ರಾಣಿಗಳಲ್ಲೆಲ್ಲ ಅತ್ಯಂತ ಜಾಗೃತವಾದಂಥ ಹಸು ಮತ್ತು ನಾಯಿ ಅಂತ ಹೇಳ್ಬೋದು. ಆದ್ರೆ ಇತ್ತೀಚೆಗೆ ನಾಯಿ ತುಂಬಾ ತರಬೇತಿ ಕೊಡ್ತಾ ಇದ್ದಾರೆ.
ಪೊಲೀಸ್ ಇಲಾಖೆ ಒಳಗಡೆ ಮತ್ತು ಮಿಲಿಟರಿಯಲ್ಲಿ, ಆರ್ಮಿಯಲ್ಲಿ ನಾಯಿಗಳನ್ನು ಬಳಸ್ಕೊಂಡು ಅನೇಕ ಮನುಷ್ಯನಿಂದ ಸಾಧ್ಯವಾಗಲಾರದ ಕೆಲಸಗಳನ್ನು, ಅಂದ್ರೆ ಈ ಪರ್ವತ ಪ್ರದೇಶಗಳಲ್ಲಿ ಮನುಷ್ಯ ಎಲ್ಲಿ ಹೋಗಕ್ಕಾಗಲ್ವೋ ಅಲ್ಲಿ ಸುಲಭವಾಗಿ ನಾಯಿಗಳು ಹೋಗ್ಬಿಡ್ತವೆ ಹತ್ಕೊಂಡು. ನಾಲ್ಕು ಕಾಲುಗಳು ಮತ್ತು ಅವುಗಳ ಉಗುರು ಈ ಮಂಜಿನಲ್ಲಿ ಅಂಟ್ಕೊಳ್ತವೆ, ಹಿಂಗೆ ಚುಚ್ಕೊಳ್ತವೆ. ಆವಾಗ ಮನುಷ್ಯ ಏರ್ಲಾರ್ದಂತಹ ಜಾಗಕ್ಕೂ ಕೂಡ ಅವು ಏರ್ತವೆ. ಮತ್ತು ಅತ್ಯಂತ ಕ್ಲಿಷ್ಟಕರವಾದಂತಹ ವಾತಾವರಣದಲ್ಲಿ, ಅಂದ್ರೆ ಕಷ್ಟಕರವಾದ ವಾತಾವರಣದಲ್ಲಿಯೂ ಅವು ಕೆಲಸವನ್ನು ನಿಭಾಯಿಸ್ತವೆ. ನಾನೊಂದು ಪ್ರಸಂಗ ಓದಿದ್ದೆ, ಕೇಳಿದ್ದೆ ರೇಡಿಯೋದಲ್ಲಿ. ಆಂಡೀಸ್ ಪರ್ವತದಲ್ಲಿ ಕಾಣುತ್ತೆ ಅಥವಾ ಯಾವುದೋ ಒಂದು ಪರ್ವತದಲ್ಲಿ ಒಂದು ಮಗು ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಅಂದ್ರೆ ಆ ತಾಯಿ ತಂದೆಗಳು ಹೋಗಿದ್ದಾರೆ, ಮರೆತು ಬಿಟ್ಟು ಬಂದ್ರು, ಏನೋ ಆಯ್ತು. ಇನ್ನು ಅತಿ ಭಯಾನಕ ಬಿರುಗಾಳಿ ಎಲ್ಲ ಬಂದ್ಬಿಡುತ್ತೆ, ಮಗುನ್ ಬಿಟ್ಟು ಬಂದಿದೀವಿ ಅಂತ ಗೊತ್ತಾಗುತ್ತೆ. ಆವಾಗ ಒಂದು ನಾಯಿಗೆ ಟ್ರೈನಿಂಗ್ ಕೊಟ್ಟಂತ, ತರಬೇತಿ ಉಳ್ಳಂತ ನಾಯಿಗೆ ಅದಕ್ಕೆ ಹೇಳಿದಾಗ ಅದು ಹೋಗಿ ಮಗುವನ್ನ ತನ್ನ ಬಾಯಲ್ಲಿ ಕಚ್ಕೊಂಡು, ಅದಕ್ಕೇನು ಪೆಟ್ಟಾಗ್ಲಾರ್ದಂಗೆ ಕಚ್ಕೊಂಡು ಅಂತಹ ಕಠಿಣವಾದ ವಾತಾವರಣದಲ್ಲೂ ಕೂಡ ಬದಲಾವಣೆ ಮಾಡುತ್ತೆ. ಅಂದ್ರೆ ಅದು ರಕ್ಷಣೆ ಮಾಡುತ್ತೆ, ಆ ಮಗುವನ್ನು ರಕ್ಷಣೆ ಮಾಡುತ್ತೆ. ಇನ್ನೊಂದು ಪ್ರಸಂಗ ಕೇಳಿದ್ದೆ. ಒಬ್ಬ ಮಾಲೀಕನಿಗೆ ನಾಯಿ ಸಾಕಿದ್ದಾನೆ, ಅವನಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದೋಗ್ಬಿಡ್ತಾನೆ, ಅನ್ಕಾನ್ಶಿಯಸ್ ಆಗ್ಬಿಡ್ತಾನೆ. ಅವನ ಮೊಬೈಲ್ ಪಕ್ಕದಲ್ಲೇ ಬಿದ್ದಿರುತ್ತೆ. ಅದು ಯೋಗನೋ ಅಥವಾ ನಾಯಿಯ ಜಾಗೃತ ಸ್ಥಿತಿಯೋ ಪ್ರಜ್ಞೆಯ ಜಾಗೃತಿಯೋ ಗೊತ್ತಿಲ್ಲ, ಅದು ಆ ಟಚ್ ಮಾಡುತ್ತೆ. ಅದು ಒಂದು ಏನು ಪೊಲೀಸ್ ಕಂಟ್ರೋಲ್ ರೂಮಿಗೆ ಕಾಲ್ ಹೋಗುತ್ತೆ. ಅಲ್ಲಿ ಕಾಲ್ ರಿಸೀವ್ ಮಾಡಿದ ಕೂಡಲೇ ಇದು ಬೋಗ್ಳುತ್ತೆ, ಮಾತಾಡಕ್ ಬರಲ್ವಲ್ಲ. ಆಮೇಲೆ ಅವ್ನು ಕಟ್ ಮಾಡ್ತಾನೆ, ಮತ್ತೊಂದ್ಸರಿ ಹಂಗೆ ಮಾಡುತ್ತೆ, ಮತ್ತೆ ಕಟ್ ಮಾಡ್ತಾನೆ, ಮತ್ತೊಂದ್ಸರಿ ಹಂಗೆ ಮಾಡುತ್ತೆ. ಆವಾಗ ಪೊಲೀಸ್ ಅವ್ರ ಮೇಲಧಿಕಾರಿಗೆ ತಿಳಿಸ್ತಾನೆ, ಏ ಇಲ್ಲ, ಇಮಿಡಿಯೇಟ್ ಆಗಿ ಅದನ್ನ ನೋಡು, ಎಲ್ಲಿಂದ ಬಂದಿದೆ ಕಾಲು, ಅದನ್ನ ಸರ್ಚ್ ಮಾಡಿ ಹೋಗಲ್ಲಿ, ಅಲ್ಲಿ ಏನೋ ತೊಂದರೆ ಆಗಿದೆ ಅನ್ಸುತ್ತೆ ಅಂತಂದಾಗ ಅಲ್ಲಿ ಹೋದ್ರೆ ಅವನು ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದ್ಬಿಟ್ಟಿರ್ತಾನೆ, ಅನ್ಕಾನ್ಶಿಯಸ್, ಪ್ರಜ್ಞೆ ಹೊರಟೋಗಿದೆ. ಆವಾಗ ತಕ್ಷಣ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ, ಅವನ ಜೀವ ಉಳ್ಕೊಳ್ಳುತ್ತೆ. ಅಂದ್ರೆ ಒಂದು ನಾಯಿ ಜೀವನ ಉಳಿಸ್ತು, ಅದಕ್ಕೆ ಪ್ರಜ್ಞೆ ಇದೆ, ಬೇರೆ ಪ್ರಾಣಿಗಳಿಗಿಂತಲೂ ಪ್ರಜ್ಞೆ ಇದೆ. ನನ್ನ ಮಾಲೀಕ ನನಗೆ ಒಡೆಯ, ಅನ್ನ ಕೊಡುವವನು ಬಿದ್ದಿದ್ದಾನೆ, ನಾನು ಫೋನ್ ಮಾಡಬೇಕು ಅನ್ನೋದು ಅದಕ್ಕೆ ಅರ್ಥ ಆಗಿದೆ. ಮಾತಾಡಕ್ ಬರಲ್ಲ. ಇದಕ್ಕೆ ಪ್ರಜ್ಞೆಯ ವಿಕಾಸ ಅಂತ ಕರಿಬಹುದು. ಅಂದ್ರೆ ಜೀವ ಪ್ರಜ್ಞೆಯ ವಿಕಾಸವನ್ನು ಮಾಡ್ಕೊಳ್ಳುತ್ತೆ, ಆದರೆ ಪ್ರಾಕೃತಿಕವಾದ ವಿಕಾಸಕ್ಕಿಂತಲೂ ಮನುಷ್ಯನ ತರಬೇತಿಯಲ್ಲಿ ವಿಕಾಸ ಜಾಸ್ತಿ ಆಗುತ್ತೆ. ಈಗ ಒಂದು ನಾಯಿಯನ್ನು ನಾಯಿಯಾಗಿ ಬಿಟ್ಬಿಟ್ರೆ, ಕಾಡಿನಲ್ಲಿ ಅನೇಕ ನಾಯಿಗಳಿದಾವೆ, ಅವುಗಳು ಬರೀ ಅನ್ನ ಆಹಾರ ಹುಡ್ಕೋದು ಅಥವಾ ತಮ್ಮ ತಮ್ಮಲ್ಲೇ ಜಗಳಾಡೋದು ಅಥವಾ ಸಿಕ್ಕ ಬೇಟೆಯ ಮೇಲೆ ಎರಗಿ ಹೋಗಿ ಅದನ್ನು ಕೊಂದು, ಈ ತರ ಅತ್ಯಂತ ಕ್ರೂರ ನಾಯಿಗಳಿದಾವೆ. ತೋಳಗಳು, ನರಿಗಳು, ಅವುಗಳಲ್ಲಿ ಪ್ರಜ್ಞೆಯ ವಿಕಾಸ ಸೀಮಿತವಾಗಿದೆ. ಅದೇ ತರಬೇತಿ ಕೊಟ್ಟಾಗ, ಇಲ್ಲೇ ಗುರುವಿನ ಮಹತ್ವ ಬರೋದು ಇಲ್ಲೇನೆ, ತರಬೇತಿ ಕೊಟ್ಟಾಗ ಅವುಗಳಲ್ಲಿ ವಿಕಾಸ ಜಾಸ್ತಿ ಆಗಿದೆ. ಹಾಗೇನೆ ಮಾನವನಲ್ಲಿಯೂ ಕೂಡ ಅಷ್ಟೇನೆ, ಮನುಷ್ಯ ಗುರುವಿನ ಹಸ್ತದಲ್ಲಿ ಸಿಕ್ಕು ಅವನ ಜೀವ ಶಿವತ್ವವನ್ನು ಪಡೆಯುವ ಸಾಮರ್ಥ್ಯವನ್ನು ಹೊಂದಿಕೊಳ್ಳುತ್ತೆ. ಶಿವತ್ವವನ್ನು ಪಡೆದು ಸಾಮರಸ್ಯವನ್ನು ಹೊಂದಿ ಮಾನವ ಸಾಧಿಸಬಹುದಾದಂತಹ ಪರಮ ಗುರಿಯನ್ನ ಪಡೆಯುತ್ತೆ. ಇಲ್ಲಿ ಲಿಂಗಾಯತ ಧರ್ಮಕ್ಕೂ ಇತರೆ ಧರ್ಮಗಳಿಗೂ ಬಹಳ ವ್ಯತ್ಯಾಸ ಆಗ್ಬಿಡುತ್ತೆ. ಆ ಜೀವದ ವಿಕಾಸದಲ್ಲಿಯೇ ಬೇರೆ ಧರ್ಮಗಳು, ವೈಷ್ಣವ, ಶೈವ ಮತ್ತು ಬೌದ್ಧ, ಜೈನ ಈ ಧರ್ಮಗಳು ಹೇಳೋದಕ್ಕೂ ಲಿಂಗಾಯತ ಧರ್ಮ ಹೇಳೋದಕ್ಕೂ ಬಹಳ ವ್ಯತ್ಯಾಸ ಆಗುತ್ತೆ. ಅದನ್ನ ನಾಳಿನ ದಿವಸ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣು ಶರಣ.